ಸಹಕಾರ ನೀಡಿ ಗೆಲ್ಲಿಸಿದ್ದಾರೆ. ಅವ್ರಿಗೆ ಅರ್ಪಿಸಲಿಕ್ಕೆ ಮೊದಲನೇದಾಗಿ ನಾವು ಹೇಳ್ತೀವಿ, ಅವರ ಗೆಲುವು ಇದು ನಿಜವಾಗ್ಲೂ ಸಹ ನಮ್ಮ ಗೆಲುವಲ್ಲ. ಇವತ್ತೇನೋ ನಾವು ಇವತ್ತು ಗೆದ್ದಿದ್ದೀವಿ, ನಮ್ಮ ಸನ್ಮಾನ್ಯ ಮಾಜಿ ಸಚಿವರು ಆಗಿರ್ತಕ್ಕಂಥ ಜೆ.ಸಿ. ಮಾಧುಸ್ವಾಮಿರವರ ಒಂದು ಆಶೀರ್ವಾದ, ಜನಗಳು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ಆ ಒಂದು ನಂಬಿಕೆ ಆಧಾರದಲ್ಲಿ ಇವತ್ತು ನಮಗೆ ಮೂರನೇ ಬಾರಿಗೆ ಈ ಪ್ರಾಥಮಿಕ ಕೃಷಿ ಸಹಕಾರ ಪತ್ತಿನ ಸಹಕಾರ ಸಂಘ ಕುಪ್ಪೂರಿನ ಅಧಿಕಾರವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ನಾವು ಹಿಂದೆ ಭಾಳಷ್ಟು ಅಭಿವೃದ್ಧಿ ಮಾಡಿದ್ದೀವಿ. ನಮ್ಮ ನಾವು ಹೋದ ಬಾರಿ ಅಧ್ಯಕ್ಷರಾದಂಥ ಉಮೇಶ್ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಎಲ್ಲರೂ ಸಹ ಅವಿರತವಾಗಿ ಶ್ರಮಿಸಿ ಸಂಘಕ್ಕೆ ಹೊಸ ಕಟ್ಟಡ ಕಟ್ಟೋದಾಗಿರ್ಬೋದು, ಗೋದಾಮು ನಿರ್ಮಾಣ ಮಾಡಿರ್ತಕ್ಕಂಥ ವಿಚಾರ ಆಗಿರ್ಬೋದು, ಮತ್ತು ATM ವ್ಯವಸ್ಥೆನ ಮಾಡ್ತಕ್ಕಂಥ ವ್ಯವಹಾರ ಆಗಿರ್ಬೋದು, ಜನಗಳಿಗೆ ಸಾಲ ಸೌಲಭ್ಯ ಕೊಡ್ತಕ್ಕಂಥ ವಿಚಾರ ಆಗಿರ್ಬೋದು, ಯಾವುದೇ ತಾರತಮ್ಯ ಮಾಡ್ದಲೇ ನಾವು ಇವತ್ತು ಸಾಲ ಕೊಟ್ಟಿದ್ದರಿಂದ ಎಲ್ಲರೂ ಸಹ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಏನು ಜನ ಇವತ್ತು ಭಾಳಷ್ಟು ಜನ ನಮ್ಮಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿದ್ದಂಥ ಏನು ಠೇವಣಿನ ತಗೊಂಬಂದು ನಮ್ಮ ಸಹಕಾರ ಸಂಘದಲ್ಲಿ ಇಟ್ಟಿದ್ದಾರೆ. ಅದಕ್ಕೆ ಸಾಲ ಪಡೆದು ಅಭಿವೃದ್ಧಿನ ಹೊಂದಿದ್ದಾರೆ. ಆ ಏನು ಅವರು ಅಭಿವೃದ್ಧಿ ಹೊಂದಿದ್ರು ಆ ಜನ ಇವತ್ತು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಇದೇ ರೀತಿ ನಾವು ನಮ್ಮ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲರಿಗೂ ಸಹ ಒಂದು
ಈಗ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ರಿ ಉಮೇಶ್ ಅವರು, ಸೈಲೆನ್ಸ್. ಮಾಜಿ ಅಧ್ಯಕ್ಷರು ಕೂಡ ಆಗಿದ್ರಿ, ಮತ್ತೊಮ್ಮೆ ಆಯ್ಕೆ ಆಗಿದ್ದೀರಾ?
ನಮಗೆ ಈ ಗೆಲುವು ನಿರಾಸೆ ತಂದಿದೆ. ಏಕೆಂದರೆ ನಾನು ಮೊದಲನೇದಾಗಿ ಮುಳ್ಳಪ್ಪರು ಈ ಸ್ಥಿತಿಲಿ ನಮ್ಗೆ ಇರಬೇಕಾಯ್ತು. ಏಕೆಂದರೆ ನಾವು ಅವತ್ತು ಕ್ಯಾಂಡಿಡೇಟ್ ಆಗಿದ್ದ ದಿವಸ ನಮಗೆ ಈ ಚುನಾವಣೆ ಹುಮ್ಮಸ್ಸಿರಲಿಲ್ಲ, ನಾನು ಒಪ್ಕೊಂತೀನಿ. ನಾವು ನೋಡ್ರಿ ನಮ್ಮ ಸ್ಥಿತಿನ, ನಾನು ಚುನಾವಣೆ ಮಾಡೋ ಸ್ಥಿತಿಲಿ ನಾವು ಯಾರೂ ನಮ್ಮ ಕ್ಯಾಂಡಿಡೇಟ್ಗಳು ಇರಲಿಲ್ಲ. ಏಕೆಂದರೆ ನಾವು ಏನಾರಾಗಲಿ ಸುಮ್ಮನಿರ್ರಿ, ಬೇಡ ಚುನಾವಣೆ. ಒಂದು ಮುಳ್ಳಪಾರೆ ಹೋದಾಗ ನಮ್ಮ ಜೊತೆಲಿದ್ದವರು ಒಬ್ರು ಕಳ್ಕೊಂಡಂಥ ದುಃಖ ನಮಗೆ ಇವತ್ತು ಆವರಿಸಿದೆ. ಎರಡನೇದಾಗಿ ನನಗೆ ಇಬ್ಬರು ಕ್ಯಾಂಡಿಡೇಟು ನಮ್ಮನ್ನು ಸೋತಿದ್ದಾರೆ. ನಾವು ವಿಜಯೋತ್ಸವ ಆಚರಿಸೋಂಥ ಸ್ಥಿತಿಲಿ ಏನಿಲ್ಲ. ಏಕೆಂದರೆ ನಮ್ಮನ್ನು ಜನ ನಾವು ಮಾಡಿರೋ ಕಾರ್ಯಕ್ರಮಗಳನ್ನ ಒಪ್ಕೊಂಡಿದ್ರೆ 12 ಸೀಟ್ನ ಗೆಲ್ಲಬೇಕಾಯಿತು. ಅದೇ ರೀತಿ ಈ 10 ಸೀಟನ್ನು ಗೆಲ್ಲಿಸಿದರೆ ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಷೇರುದಾರರು. ಏಕೆಂದರೆ ನಾವು ಯಾವುದೇ ಜನಾಂಗ, ಜಾತಿ, ಧರ್ಮನ ನೋಡ್ದಲೇ, ನಾವು ಯಾರನ್ನು ನೋಡ್ದಲೇ ನಮ್ಮ ಅವಿರತವಾಗಿ ಶ್ರಮಪಟ್ಟು ನಾವು ರಾತ್ರಿ ಹಗಲು ಕೆಲಸ ಮಾಡೋದು ಸಂಸ್ಥೆ ಕಟ್ಟಿದ್ದೀವಿ. ಏಕೆಂದರೆ ನಾವು ಈ ಸಂಸ್ಥೆನ ತಾಯಿ ಅಂತ ತಿಳ್ಕೊಂಡಿರೋದು. ಇದು ಕಟ್ಟಬೇಕಾದ್ರೆ ನಮ್ಮ ಶ್ರಮ, ನಮ್ಮ ನಿರ್ದೇಶಕರ ಶ್ರಮ ಗೊತ್ತಿರುತ್ತೆ. ಯಾರೋ ಅಪಪ್ರಚಾರ ಮಾಡಿ ನಮ್ಮನ್ನು ತಾಲೂಕ್ ಲೆವೆಲ್ಗೆ ನಮ್ಮ ಸೊಸೈಟಿನ ಒಂದು ಮೊದಲನೇ ದರ್ಜೆಗೆ ತಲುಪಿದ ಸನ್ನಿವೇಶದಲ್ಲಿ ನಮ್ಮನ್ನು ಕೆಡ್ಡ ತೋಡಿ ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದು ನಮ್ಮನ್ನು ಮುಗಿಸೋಂಥ ಸ್ಥಿತಿಗೆ ಬಂದಂಥ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಆಗಿರ್ಬೋದು, ಒಂದು NDA ಅಂತ ಹೇಳ್ಕೊಂಡು BJP, JDS, Aam Aadmi ಎಲ್ಲರೂ ಸೇರ್ಕೊಂಡು ನಮ್ಮ ಟೀಮನ್ನು ಮುಗಿಸ್ಬೇಕು ಅನ್ನೋ ಸ್ಥಿತಿಗೆ ಬಂದಾಗ ನಮಗೆ ಧೈರ್ಯ ತುಂಬಿದಿರೋ ನಮ್ಮ ನಾಯಕರಾದಂಥ ಮಾಧುಸ್ವಾಮಿ ಅವರು. ಏಕೆಂದರೆ ಅವರು ನೀವು ಎದುರಬಾರ್ದು, ನಾನು ಇದೀನಿ, ನೀವೇನು ಬಂದು ನಾನು ಇದೀನಿ ಅಂತ ಅವರು ಒಂದು ಶಕ್ತಿ ನಮಗೆ. ಆ ಶಕ್ತಿಯಲ್ಲಿ ನಾವಿವತ್ತು 10 ಸೀಟ್ ಗೆಲ್ಸಿದ್ದಾರೆ. ನಮ್ಮ ಮಾಧುಸ್ವಾಮಿಗಳಿಗೆ ನಾವು ಋಣಿಯಾಗಿರ್ತೀವಿ ಎಂದು, ನಾವೆಂದು ಋಣಿಯಾಗಿರ್ಬೇಕಾಗುತ್ತೆ. ನಮ್ಮ ಕಾರ್ಯಕರ್ತರೇ ಕೆಲವರು ನಮ್ಮ ಮೇಲೆ ಷಡ್ಯಂತ್ರ ರೂಪಿಸಿ ಎಲ್ಲ ತೊಡೆ ತೊಟ್ಟಿರು, ನಾವೇನು ಜಗ್ಲಿಲ್ಲ. ಯಾಕೆಂದ್ರೆ ನಮಗೆ ದೀನದಲಿತರ ಬಡವರ ಆಶೀರ್ವಾದ ಇದೆ. ನಮ್ಮನ್ನು ಯಾರು ಏನು ಚುನಾವಣೆಗಳಲ್ಲಿ ಅಷ್ಟಾಗ ಹಾಕ್ಸಲ್ಕೆ ತಿಳ್ಕೊಳ್ಳೋದ ಸ್ಥಿತಿ ಇಲ್ಲ. ಮಾಧುಸ್ವಾಮಿ ಕಾರ್ಯಕರ್ತರು ಅಂದರೆ ನಾವು ಶಕ್ತಿ ಇದೆ, ನಮ್ಮ ತಾಲೂಕು ಲೆವೆಲಿ ನಾವೂ ಹೋರಾಟ ಮಾಡೋಕೆ ಶಕ್ತಿ ಇದೀವಿ. ಯಾರು ಏನು ಇಲ್ಲಿ ಶೆಟ್ಟಿಗೆರೆ ಹೋಬಳಿ ಲೀಡ್ರುಗಳು ಕೆಲವರು ನಮ್ಮ ಮೇಲೆ ಭಾರಿ ದುಸ್ಸಾಹಸ ಮಾಡಿ ನಮ್ಮನ್ನು ಸೋಲಿಸಲೇಬೇಕು ಅಂತ ಹೇಳಿ ಹಣದ ಸುರುಮಣೆ ಸುರಿದ್ರು. ನಮ್ಮ ಜನ ಕುಪ್ಪೂರು ಸೊಸೈಟಿ ಪಂಚಾಯತ್ಗೆ ಜನ ಬುದ್ಧಿವಂತರಿದ್ದಾರೆ. ಅವರೆಂದೂ ನಮ್ಮನ್ನ ಬಗ್ಗೆ ನಮ್ಮನ್ನು ಉಳಿಸ್ಕೊಂಡಿದ್ದಾರೆ, ನಮ್ಮನ್ನು ಉಳಿಸ್ಕೊಂತಾರೆ, ಮುಂದೆ ಉಳಿಸ್ಕೊಂತಾರೆ.
ನಾವು ಕೈ ಬಿಡಲ್ಲ,
ಯಾಕೆಂದ್ರೆ ನಾವು ಈ ಸಂಸ್ಥೆನ ತಾಯಿ ಅಂತ ತಿಳ್ಕೊಂಡಿರೋದು. ನಾನು ಎಲೆಕ್ಷನ್ ಇಂದಿಸ್ಲುವೆ 6 ಕುಂಟೆನ ರಿಜಿಸ್ಟರ್ ಮಾಡ್ಸೋಕೆ ತಾಲೂಕು ಆಫೀಸಲ್ಲಿ ಇದ್ದೆ ಒನ್ ಡೇ. ನನ್ನ ಲಾಯರ್ ಸಾಹೇಬರು ಬೈದ್ರು, ಇದೇನ್ರಿ ಎಲೆಕ್ಷನ್ ಇಂದಿಸ್ಲು ಒಯ್ದ್ರಲ್ಲಿ ಎಲ್ಲ ಒಯ್ದ್ರ ಅಂತ. ಇಲ್ಲ ಸರ್, ನಾವು ಅದು ತಾಯಿ ಸಮಾನ. ಯಾಕೆಂದ್ರೆ ನಾನು ಸಂಸ್ಥೆನ ಬೆಳೆಸ್ಬೇಕು, ನಾನು ಗೆಲ್ಲಿ ಬಿಡಲಿ ಆ ಸಂಸ್ಥೆ ತಾಯಿ. ಯಾಕೆಂದ್ರೆ ನನ್ನ ಒಬ್ಬ ಬಡ ಕುಟುಂಬದಿಂದ ಹುಟ್ಟಿದಂತ ತಾಲೂಕು ಲೆವೆಲ್ಗೆ ನನ್ನ ಗುರುಸ್ತಂತ ಸ್ಥಿತಿ ತಂದಿದ್ದು ಕುಪ್ಪೂರು ಸೊಸೈಟಿ. ಈ ಕುಪ್ಪೂರು ಭಾಗ, ಕುಪ್ಪೂರಿಗೆ ನಾನು ಋಣಿಯಾಗಿರ್ಬೇಕಾಗತ್ತೆ. ಯಾಕೆಂದ್ರೆ ಈ ಭಾಗದ ಜನ, ನಾನು ಸತ್ಯ ನುಡಿದಿದ್ದೀನಿ, ಕುಪ್ಪೂರಲ್ಲಿ ನನಗೆ 100ಕ್ಕೆ 90 ಭಾಗ ಜನ ಓಟ್ ಹಾಕಿದ್ದಾರೆ. ಯಾಕೆಂದ್ರೆ ಯಾವುದೇ ಜಾತಿ ಧರ್ಮ ಏನೂ ನೋಡಲಿಲ್ಲ. ಯಾಕೆಂದ್ರೆ ಇಲ್ಲಿ ಯಾರಿಗೆ ಅಷ್ಟು ಓಟ್ ಹಾಕೋಕ್ಕೆ ಕಾರಣ ಈ ಭಾಗದ ಜನ. ಏಕೆಂದರೆ ನಮ್ಮನ್ನೆಲ್ಲ ಗುಂಪು ಗೆಲ್ಸಿದ್ರ, ನೀವು ಯಾವ ಅರ್ಧ ಹೊತ್ತಿನ ಫೋನ್ ಮಾಡಿದ್ರು ನಾವು ನಿಮಗೆ ಋಣಿಯಾಗಿರ್ತೀವಿ. ಯಾವಾಗಲೂ ಕಷ್ಟ ಸುಖ ಸ್ಪಂದಿಸಿದ್ರೆ ಜನ ತೀರ್ಪು ಕೊಡೋದು.
ಹಿಂಗೆ ಹಾಕಣ, ಹಿಂಗೆ ಇದೆ ಅದು ಉಲ್ಟಾ ಹಾಕಬೇಡ, ಇದು ಬ್ಯಾಡ್ದವು.
ಇದರಿಂದ ನಾವು ಮುಂದಿನ ದಿನಗಳಲ್ಲೂ ಈ ಸಂಸ್ಥೆನ ಇವತ್ತು ಘೋಷಣೆ ಮಾಡ್ತಿದ್ದೀವಿ. ಮುಂದಿನ ದಿನಗಳು ನಾವು ಒಂದು ನಿಮಗೆ ಒಂದು ಮಾಲ್ ಟೈಪ್ ಮಾಡಿ ನಿಮಗೆ ರೈತರಿಗೆ ಆಹಾರ ಪದಾರ್ಥಗಳು ಸಿಗೋಂಥ ಒಂದು ಘಟಕನ ಮುಂದಿನ ದಿನಗಳಲ್ಲಿ ಒಂದು ವರ್ಷದೊಳಗೆ ನಾವು ಓಪನ್ ಮಾಡಿ ನಿಮಗೆ ಗ್ಯಾರಂಟಿ ಮಾಡ್ತೀವಿ. ಇದಕ್ಕೆ ನಮಗೆ ಮಾಧುಸ್ವಾಮಿಗಳ ಆಶೀರ್ವಾದ, ಅವ್ರ ಮಾರ್ಗದರ್ಶನದಲ್ಲೇ ನಾವು ಈ ಸೊಸೈಟಿ ಮುಂದಕ್ಕೆ ಬಂದಿರೋದು. ಅದ್ರಾಗ ಏನು ಎರಡು ಮಾತಿಲ್ಲ. ಈಗ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ನಮ್ಮನ್ನು ಜನ ಅಭಿಪ್ರಾಯ ಗೆಲ್ಲಿಸಿದರೆ ಅವ್ರಿಗೆ ಋಣಿಯಾಗಿರ್ತೀವಿ. ಎರಡನೇದಾಗಿ ನಮ್ಮ ಲೀಡರ್ ಆದಂಥ ಮಾಧುಸ್ವಾಮಿಯವರ ಮಾರ್ಗದರ್ಶನದಲ್ಲಿ ನಮ್ಮ ಮುಂದಿನ ದಿನಗಳು ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಈ ಚುನಾವಣೆಯಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನನ್ನ ಕಾರ್ಯಕರ್ತ ಬಂಧುಗಳು, ಮಾಧುಸ್ವಾಮಿ ಕಾರ್ಯಕರ್ತ ಬಂಧುಗಳು, ನಮ್ಮ ಅಭಿಮಾನಿಗಳು ಎಲ್ಲ ಈ ಶ್ರಮ ವಹಿಸಿ, ರಾತ್ರಿ ಹಗಲೊಂದೇ ಶ್ರಮ ವಹಿಸಿ ಈ ಗೆಲುವಿಗೆ ಕಾರಣಕರ್ತರಾಗಿದ್ದೀರಾ. ಅದೇ ರೀತಿ ನಮ್ಮ ಜೊತೆ ಸ್ವಾತಂತ್ರ್ಯರಿಗೂ ನಾನು ಋಣಿಯಾಗಿರ್ತೀವಿ ಅಂತ ಹೇಳ್ತಾ, ನನ್ನ ಇಷ್ಟು ನಮ್ಮ ಟೀಮನ್ನು ಗೆಲ್ಸಿದ್ಕೆ ನಿಮಗೆಲ್ಲ ಋಣಿಯಾಗಿರ್ತೀನಿ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈಗ ಶೈಲಜಾರವರು ಮೀಸಲಾತಿ ಕ್ಷೇತ್ರದಲ್ಲಿ ಇವರಿದ್ದಾರೆ.
ಉಮೇಶ್ ಮಾತಾಡು.
ಮಹೇಶ್ ಅವರು.
ಉಮೇಶ್.